ಸಮಸ್ತ ವೀಕ್ಷಕರೇ, ನನ್ನ ನಮಸ್ಕಾರಗಳು. ಅದೇ ರೀತಿ ಇಲ್ಲೊಂದು ಮಳಿಗೆ ಇದೆ. ಮಳಿಗೆ ಹೆಸರು ಬಂದ್ಬಿಟ್ಟು ಮಂಜು ಮತ್ತು ಸುಬ್ಬು ಮಾರ್ಕೆಟ್ ಪಟಾಕಿ ಹೋಲ್ಸೇಲ್ ಮಾರಾಟಗಾರರು. ಬನ್ನಿ, ಇಲ್ಲಿ ನೋಡೋಣ, ಇಲ್ಲಿ ಯಾವ ಐಟಮ್ ಇದೆ, ಏನೇನು ಐಟಮ್ ಸಿಗುತ್ತೆ, ಇಲ್ಲಿ ಯಾವ ದರದಲ್ಲಿ ಸಿಗುತ್ತೆ ಅಂತ. ಇಲ್ಲಿ ಮಾಲೀಕರಿದ್ದಾರೆ, ಅವ್ರ ಹತ್ರ ಮಾಹಿತಿ ಪಡೆಯೋಣ. ನೋಡ್ಬೋದು ಇಲ್ಲಿ.
ನಮಸ್ತೆ ಸರ್.
ಇಲ್ಲಿ ಪರವಾಗಿಲ್ಲ, ಇಲ್ಲಿ ಸುಮಾರು ಐಟಮ್ ಇದ್ದಾವೆ.
ಫೀಲ್ಡಲ್ಲಿ ಇದ್ದೀನಿ, 5ನೇ ನಂಬರ್.
ಎಲ್ಲ ಐಟಮ್ ಸಿಗುತ್ತೆ. 5ನೇ ನಂಬರ್ ಅಂಗಡಿ ಇದು ಬಂದ್ಬಿಟ್ಟು. ನೋಡ್ಬೋದು.
Very good.
ಇಲ್ಲಿದ್ದಾರೆ, ನಮ್ಮ ಮಾಲೀಕರಿದ್ದಾರೆ, ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಅಣ್ಣ.
ನಮಸ್ಕಾರ. ಮುಳಬಾಗಿಲು ತಾಲೂಕಿನ ಜನತೆಗೆ ಹಾಗೂ ರೈತ ವರ್ಗಾಪಿಗೆ ಎಲ್ಲರಿಗೂ, ನಮ್ಮ ನಾಗರಿಕರಿಗೂ, ನಮ್ಮ ಪಟ್ಟಣದ ನಾಗರಿಕರಿಗೂ ಹಾಗೂ ಎಲ್ಲ ರೈತ ವರ್ಗಾಪಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ಕೊಂತ, ಈ ವರ್ಷ ಪಟಾಕಿ ವ್ಯಾಪಾರ ನಿನ್ನೆವರೆಗೂ ಮಳೆ ವಿಪರೀತ ಇತ್ತು. ಇವತ್ತು ಆ ಭಗವಂತ ಕರುಣೆ ತೋರಿಸಿದ್ದಾನೆ ಪಟಾಕಿ ವರ್ತಕರಿಗೋಸ್ಕರ. ಅದಕ್ಕೆ ಸ್ವಲ್ಪ ಸಂತೋಷವಾಗಿದೆ. ಇಲ್ಲ ಅಂತ ಹೇಳಿದ್ರೆ ನಿನ್ನೆ ರೀತಿ ಏನಾದರೂ ಇವತ್ತೇನಾದರೂ ಮಳೆ ಏನಾದರೂ ಇಟ್ಕೊಂಡಿದ್ದಿದ್ರೆ ಬಹಳ ಬಾಧೆ ಬೀಳಬೇಕಾಗಿತ್ತು. ಇಲ್ಲಿ ನಮ್ಮ ಮುನ್ಸಿಪಲ್ ವರ್ಗದವ್ರು ಆಗ್ಬೋದು, ಪೊಲೀಸ್ ವರ್ಗದವ್ರು ಆಗ್ಬೋದು, ಪ್ರತಿಯೊಬ್ಬರು ನಮಗೆ ಕರೆಕ್ಟಾಗಿ ಗೈಡೆನ್ಸ್ ಕೊಟ್ಟಿದ್ದಾರೆ. ಅವ್ರ ಗೈಡೆನ್ಸ್ ಮುಖಾಂತರ, ಸರ್ಕಾರದ ಗೈಡೆನ್ಸ್ ಪ್ರಕಾರ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಂದು ಅಂಗಡಿಗೂ ಡ್ರಮ್ ಆಗಿರ್ಬೋದು, ಗ್ಯಾಸು ಇದಾಗಿರ್ಬೋದು, ಗ್ಯಾಸ್ ಸಿಲಿಂಡ್ರು ಅಲ್ಲಿಂದ ಇಟ್ಕೊಂಡು ಪ್ರತಿಯೊಬ್ಬ ಅಂಗಡಿಯವರು ಕೂಡ, ಅಂಗಡಿ ಅಂಗಡಿಯವರು ಕೂಡ ಎಲ್ಲರೂ ಇಟ್ಕೊಂಡು ಅತಿ ಹೆಚ್ಚಾಗಿ ಜಾಗೃತಿಯಾಗಿ, ಯಾಕೆ ಅಂತ ಹೇಳಿದ್ರೆ ಪಟಾಕಿ ಅಂತ ಹೇಳಿದ್ರೆ ಬಹಳ ಇದು, ಅದಕ್ಕೆ ಅವ್ರು ಯಾವ ರೀತಿ ಕಟ್ಟಪ್ಪಣೆಯನ್ನು ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸರ್ಕಾರದ ಆದೇಶ ಏನಿದೆ ಅಂತ ಹೇಳಿದ್ರೆ ಲೋಗೋ ಗ್ರೀನ್ ಪಟಾಕಿ, ಹಸಿರು ಪಟಾಕಿನೇ ಮಾರಬೇಕು ಅಂತಿದ್ದಾರೆ. ಅದಕ್ಕೆ ನಾವು ಒಂದು ಉದಾಹರಣೆಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರತಿಯೊಂದಕ್ಕೂ ಸಿಂಬಲ್ ಅನ್ನೋದಿರುತ್ತೆ. ಗ್ರೀನ್ ಪಟಾಕಿ ಅನ್ನೋದು ನೋಡ್ಬೋದು, ಪ್ರತಿಯೊಂದು ತೋರಿಸ್ತೀನಿ. ಪ್ರತಿಯೊಂದಕ್ಕೂ ಅದು ಲೋಗೋ ಇರುತ್ತೆ. ಲೋಗೋ ಮುಖಾಂತರನೇ ಮಾರ್ತೀವಿ. ಪ್ರತಿಯೊಂದಕ್ಕೂ ಲೋಗೋ ಇಟ್ಕೊಂಡೆ ಅಂತ ವ್ಯಾಪಾರ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ವಿರುದ್ಧವಾಗಿ ಯಾವುದೇ ರೀತಿಯಾಗಿ ಪಟಾಕಿ ವ್ಯಾಪಾರ ಮಾಡ್ತಾ ಇಲ್ಲ. ಇನ್ನೊಂದು ಹೇಳಿದ್ರೆ ನಾಳೆದ್ದು 2 ದಿವಸ ಹಬ್ಬ ಇದೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಇವತ್ತು ನಡೆದಿರೋ ರೀತಿ ನಾಳೆ ನಾಳೆ ದಿನ ನಡೆದ್ರೆ ಪಟಾಕಿ ವರ್ತಕರಿಗೆ ಎಲ್ಲರಿಗೂ ಖುಷಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಅದ್ರ ಮೇಲೆ ಭಗವಂತ ಇದ್ದಾನೆ.
ಎಷ್ಟು ವರ್ಷದಿಂದ ಮಾಡ್ತೀರಾ ನೀವು?
ನಾನು ಸುಮಾರಾಗಿ ಅಂತ ಹೇಳಿದ್ರೆ ಒಂದು 20 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ. ಆವಾಗ ಆವಾಗ 2 ವರ್ಷಕ್ಕೂ 3 ವರ್ಷಕ್ಕೂ ಮಳೆ ಬೀಳೋದು ಸಹಜ. ಈ ಸಾರಿ ಅಂತೂ ಬಹಳ ಭಯ ಇಟ್ಬಿಡ್ತು. ನಾವು ಗೋಡೌನ್ಗಳಿಂದ ಎತ್ಕೊಂಡು ಐಟಮ್ ಬರೋದಕ್ಕೆ ಕೂಡ ಬಹಳ ತೊಂದರೆ ಕೊಡ್ತು. ಇವತ್ತು ಅದೇ ರೀತಿ ಇರುತ್ತೆ ಅಂತ ಪ್ರತಿಯೊಬ್ಬರು ವರ್ತಕರಲ್ಲೂ ಭಯ ಬಂದಿತ್ತು. ಇವತ್ತು ಬೆಳಗ್ಗೆಯಿಂದ ಅಂತ ಸಮಯ ಏನು ಮಳೆರಾಯ ಹಿಂದಕ್ಕೆ ಹೋಗಿದ್ದಾನೆ. ಆ ಮಳೆಗಳು ಚೆನ್ನಾಗಿ ಆಗಿ ರೈತರಿಗೆ ಒಳ್ಳೆ ಬೆಳೆಗಳು ಬಂದು, ಒಳ್ಳೆ ಬೆಲೆಗಳು ಬಂದು ರೈತರು ಸುಖವಾಗಿ ಸಂತೋಷವಾಗಿದ್ದರೆ ನಮ್ಗೆ ಅಷ್ಟೇ ಸಂತೋಷ. ಇವಾಗ ಈ 3 ದಿವಸ ವ್ಯಾಪಾರ ಮಾಡ್ಕೊಂತೀವಿ ಹೋಗ್ತೀವಿ, ಅವರೆಲ್ಲ ಚೆನ್ನಾಗಿದ್ದು ಅಂತ ಹೇಳಿದ್ರೆ ನಾವು ನಮ್ಮಲ್ಲಿ ಬಂದ್ಬಿಟ್ಟು ಪ್ರತಿಯೊಂದು ವಿಧವಾದ ಹಸಿರು ಪಟಾಕಿನ ನಾವು ಮಾರೋದು.
ಏನು ಸಿಗುತ್ತೆ?
ಅದಕ್ಕೆ ಸಂಬಂಧಪಟ್ಟಂತ ಅದು ಹೌದು, ಫ್ಲವರ್ ಪಾಟ್ಸ್ ಆಗಿರ್ಬೋದು, ಚಕ್ರಗಳಾಗಿರ್ಬೋದು, ರಾಕೆಟ್ಸ್ ಆಗಿರ್ಬೋದು, ಅಂಥದಕ್ಕೆಲ್ಲ ಅಂಥ ಐಟಮ್ಗಳೇ ಮಾರ್ತಿದ್ದೀವಿ.
ಅವ್ರದ್ದು ಎಲ್ಲ
ಯಾವುದೇ ಆಗಲಿ ಪರಿಸರ ಮಾಲಿನ್ಯಕ್ಕೆ ತೊಂದರೆ ಇಲ್ದಿರೋ ಅಂಥ ಐಟಮ್ಗಳೇ ನಾವು ಮಾರ್ತಿದ್ದೀವಿ. ಮತ್ತೊಂದು ಸಾರಿ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ರೈತರಿಗೂ ಹಾಗೂ ಮುಳಬಾಗಿಲು ನಾಗರಿಕ ಜನತೆಗೆ ಎಲ್ರಿಗೂ ನಮ್ಮ ಮುಳಬಾಗಿಲು ಕಡೆಯಿಂದ ಕರ್ನಾಟಕದ ರಕ್ಷಣಾ ವೇದಿಕೆ, ನಾನು ನಗರ ಘಟಕದ ಅಧ್ಯಕ್ಷನು, ವ್ಯಾಪಾರ ಬೇರೆ ಮಾಡ್ತಾ ಇದ್ದೀನಿ. ಅವ್ರಿಗೆಲ್ಲರಿಗೂ ನಮ್ಮ ದೀಪಾವಳಿ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ತಾಯಿ ಭುವನೇಶ್ವರಿ.
ಮತ್ತು ಈಗ ಈ ಬಾರಿ ವಿಶೇಷವಾದ ಐಟಮ್ ಏನು ಸರ್? ಹೊಸ ಹೊಸ ಐಟಮ್ ಏನು ಬಂದಿದೆಯಾ?
ಹೊಸ ಐಟಮ್ ಅಂತ ಹೇಳಿದ್ರೆ ನೋಡಿ, ಗದೆ ಗದೆ ಈ ಸಾರಿ ಬಂದಿದೆ ಹೊಸದಾಗಿ. ಅದೇ ರೀತಿಯಾಗಿ ಹನುಮಾನ್ ಗದೆ ಅಂತ ಹೇಳ್ತಾರೆ ಇದನ್ನ. ಮತ್ತೆ ಇನ್ನೊಂದಿದೆ ಗಿಟಾರ್ ಅಂತಿದೆ. ಗಿಟಾರ್ ತಗೊಳಪ್ಪ, ಗಿಟಾರ್ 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 ನೋಡಿ ನೋಡಿ, ಈ ತರ ಗಿಟಾರ್ ಅಂತಿದೆ.
ಅದು ಹೆಂಗೆ, ಅದು ಯಾವ್ದಾರ
ಈ ಗಿಟಾರ್ ಅಂತ ಹೇಳ್ಬಿಟ್ರೆ ಈ ಫ್ಲವರ್ ಪಾಟ್ ಮಾದ್ರಿನೇ ಹೋಗುತ್ತೆ. ನೋಡೋದಕ್ಕೆ ಹೆಂಗಸರು ಇಟ್ಕೋಬೋದು, ಗಂಡಸರು ಇಟ್ಕೋಬೋದು, ಚಿಕ್ಕ ಮಕ್ಕಳಿಂದನೂ ಇಟ್ಕೊಂಡ್ರೆ ತೊಂದರೆ ಏನಿಲ್ಲ. ಪ್ರತಿಯೊಂದಕ್ಕೂ ಅದಕ್ಕೂ ಲೋಗೋ ಕೊಟ್ಟಿರ್ತಾರೆ, ತೊಂದರೆ ಏನಿಲ್ಲ. ಇದು ಡಮ್ ಅನ್ನೋದೇನಿಲ್ಲ, ಬರೀ ಫ್ಲವರ್ ಮಾದರಿ ಬರುತ್ತೆ.
ಎಲ್ಲ ಅಂಟಿಸೋದು ಅಲ್ಲಿ ಅಂಟಿಸ್ತೀರಾ?
ಇಲ್ಲಿ ಅಂಟಿಸ್ತೀವಿ ನಾವು ಇದನ್ನ, ಇಲ್ಲಿ ಅಂಟಿಸ್ತೀವಿ, ಕೈಯಲ್ಲಿ ಇಟ್ಕೊಂತೀವಿ, ಏನು ತೊಂದರೆ ಏನಿಲ್ಲ, ಭಾಳ ಚೆನ್ನಾಗಿದೆ, ಹೋಗುತ್ತೆ.
ಅದು ಇದು ಹೋಗುತ್ತೆ.
ಹಿಂಗೆ ಇಟ್ಕೋಬೋದು, ಹಿಂಗೆ ಇಟ್ಕೋಬೋದು, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಇನ್ನೊಂದು 2-3 ಐಟಮ್ ಬಂದಿದೆ. ಇಲ್ಲಿ ನೋಡಿ, ಕಾರ್ ಮಾದರಿ ಬಂದಿದೆ, ಸ್ಟಾರ್ ವೆಲ್ ಅಂತ ಕಂಪ್ನಿ ಒಂದು. ಇದೊಂಥರ ಹೊಸದಾಗಿ ನಾವು ನೋಡಿರೋ 20 ವರ್ಷಗಳಿಂದ ಯಾವತ್ತೂ ನೋಡಿಲ್ಲ ಅಂತ ಐಟಮ್ಗಳು ಈ ಸಾರಿ ನಮ್ಮ ಕಣ್ಮುಂದ್ಗಡೆ ನೋಡ್ತಿದೆ. ಬೇಕಾಗಿರೋ ಗಿರಾಕಿಗಳು ಕೊಡ್ತಿದ್ರೆ ಅವರು ಒಂಥರ ಖುಷಿ, ಏನಪ್ಪ ಇದು ಯಾವ ರೀತಿ ಅಂಟಿಸ್ಬೇಕು ಅಂತ ಅವರೇ ಕೇಳ್ತಾರೆ. ಯಾವುದೋ ಒಂದು ರೀತಿ ನಾವು ಹೇಳ್ತಿದ್ದೀವಿ, ಚೆನ್ನಾಗಿದೆ ಒಟ್ಟಿನಲ್ಲಿ. ನೋಡೋಣ, ಅಂಟಿಸ್ ಅವ್ರೇನಾದರೂ ಖುಷಿಯಾಗಿ ಚೆನ್ನಾಗಿದೆ ಅಂತ ಹೇಳಿದ್ರೆ ಮತ್ತೆ ಕಂಟಿನ್ಯೂ ಇದನ್ನೇ ನಾವು ಮುಂದುವರಿಸ್ತೀವಿ ಅಂತ ನಾನು ಹೇಳ್ತಿದ್ದೀನಿ.
ಇನ್ನೊಂದು
ಈ ಸಿಲಿಂಡರ್ ಒದ್ಲರಿ. ಇದು ನೋಡಿ, ಕಲರ್ ಫ್ಲವರ್ ಪಾಟು. ಮತ್ತೆ ಗದೆ ನೋಡೋದು, ಗದೆ ತೋರಿಸಿದ್ದೀನಲ್ಲ. ಮತ್ತೆ ಇನ್ಯಾವ್ದು ಇದೆಪ್ಪ, ಇನ್ಯಾವ್ದು ತೋರಿಸು. ಸುಮಾರು ಅನೇಕ ವಿಧವಾದ ಐಟಮ್ಗಳು ಬಂದಿದೆ ಈ ಸಾರಿ. ಹೊಸ್ದಾಗ ಅಂತ ಹೇಳಿದ್ರೆ ಒಂದು 7-8 ಐಟಮು ಹೊಸ್ದಾಗ ಬಂದಿದೆ, ನಾವು ಯಾವತ್ತೂ ನೋಡೇ ಇಲ್ಲ ಅಂತ ಐಟಮ್ಗಳು ಬಂದಿದೆ. ಮತ್ತೆ ಕಂಟಿನ್ಯೂ ಏನೇನಿದೆಯೋ ಸುಮಾರು ವರ್ಷಗಳಿಂದ ಯಾವ್ಯಾವ ಬರ್ತಾ ಇದೆ, ಅದ್ರ ಜೊತೆಗೆ ಇದು ಬರ್ತಾ ಇದೆ. ವರ್ಷ ವರ್ಷನೂ ಸ್ವಲ್ಪ ಸ್ವಲ್ಪ ಐಟಮ್ ಬರ್ತಾ ಇದೆ, ಚೆನ್ನಾಗಿದೆ ಐಟಮ್.
ಎಲ್ಲ ಐಟಮು ರಿಯಾಯಿತಿ ದರನ?
ಎಲ್ಲ ಐಟಮು ನಮ್ಮ ಅಂಗಡಿಯಲ್ಲಿ ರಿಯಾಯಿತಿ ದರನೇ. ಪ್ರತಿಯೊಬ್ಬರು ಅಷ್ಟೇ, ಏನೋ ಸ್ವಲ್ಪ 100 ರೂಪಾಯಿಗೆ ಒಂದು 10 ರೂಪಾಯಿ 20 ರೂಪಾಯಿ ಲಾಭ ಇಟ್ಕೊಂಡು ಎಲ್ಲ ವ್ಯಾಪಾರ ಮಾಡೋ ಅಂಥವ್ರೆ ಇರೋದು. ಅವ್ರ ಹೊಟ್ಟೆ ಪಾಡಿಗೆ ಅವ್ರು ಮಾಡ್ಕೊತಾ ಇದ್ದಾರೆ. ಜನತೆಗೆ ಎಲ್ರಿಗೂ, ಮುಳಬಾಗಿಲು ತಾಲೂಕು ಜನತೆಗೆ ಎಲ್ರಿಗೂ ಒಂದೇ ಒಂದು ವಿಶೇಷ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ನೇತಾಜಿ ನಗರದ ಕ್ರೀಡಾಂಗಣದಲ್ಲಿ ನಮ್ಮ ಅಂಗಡಿ ಬಂದ್ಬಿಟ್ಟು 5ನೇ ನಂಬರ್ ಅಂಗಡಿ ಅಂತ. ಆ ಅಂಗಡಿಗೆ ಬಂದ್ಬಿಟ್ಟು ತಾವೆಲ್ಲರೂ ವ್ಯಾಪಾರ ಮಾಡಿ ಇರೋ ಐಟಮ್ ಎಲ್ಲ ಖಾಲಿ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ. ಅಣ್ಣ ಕಾಫಿ ಕುಡಿತೀರಾ? ಹಂಗೆ ನಿಂತ್ಕೊಳ್ಳಿ ಅಣ್ಣ, ಬನ್ನಿ ಬನ್ನಿ ಅಣ್ಣ, ಹಂಗೆ ನಿಂತ್ಕೊಳ್ಳಿ ಈ ಕಡೆಗೆ.
పండుగల ಖುಷಿ ಗಂಡಿ సార్ నెక్స్ట్ పెద్దది అవుతున్నా.
ಸೊ ಈಗ ಇದು ಬರುತ್ತಲ್ಲ ಪ್ಯಾಕೇಜ್, ಯಾವ ರೇಟಿಂದ ಇದೆ ಈ ಥರ?
ಹೌದು, ಇದು ಬಂದ್ಬಿಟ್ಟು ಕರೆಕ್ಟಾಗಿ ನಮ್ಮ ಹತ್ರ ಬಂದ್ಬಿಟ್ಟು ಒಂದು 25ರಿಂದ ಬಂದ್ಬಿಟ್ಟು 72 ಐಟಮ್ವರೆಗೂ ಇದೆ.
ಒಂದೇ ಬಸ್ಸಲ್ಲಿ ಸಿಗುತ್ತೆ?
25 ಬಾಕ್ಸ್ಗಳು ಚೇಂಜ್ ಚೇಂಜ್ ಆಗುತ್ತೆ. ಸುಮಾರು ಅಂತ ಹೇಳಿದ್ರೆ ಒಂದು 10 ವೆರೈಟಿ ಇದೆ ನಮ್ಮ ಹತ್ರ ಬಂದ್ಬಿಟ್ಟು. ಒಂದೊಂದು ಬಂದ್ಬಿಟ್ಟು ಒಂದೊಂದು ಬೆಲೆ ಇದೆ, ಒಂದೊಂದು ಒಂದೊಂದು ಬೆಲೆ ಇದೆ. 30ರಿಂದ 25ರದ್ದು ಒಂದು ರೇಟ್ ಇದೆ, 30ರದ್ದು ಒಂದು ರೇಟ್ ಇದೆ, 40ರದ್ದು ಒಂದಿದೆ, 50ರದ್ದು ಒಂದಿದೆ. ದೊಡ್ಡ ಐಟಮ್ಗಳಿಗೆ ಹೋಗುವಷ್ಟು ಸ್ವಲ್ಪ ದೊಡ್ಡ ದೊಡ್ಡ ಐಟಮ್ಗಳು ಅದರಲ್ಲಿ ಹಾಕಿರ್ತಾರೆ. ಚಿಕ್ಕ ಐಟಮಲ್ಲಿ ಬಂದ್ಬಿಟ್ಟು ಚಿಕ್ಕ ಮಕ್ಕಳು ಹೊಡೆಯುವಂಥದ್ದು ಇರುತ್ತೆ.
ಮ್ಯಾಕ್ಸಿಮಮ್ ಎಷ್ಟಿರುತ್ತೆ ನಿಮ್ಮ ಹತ್ರ?
ಹೈಯೆಸ್ಟ್ ಅಂತ ಹೇಳಿದ್ರೆ 72 ಐಟಮ್ವರೆಗೂ ನಮ್ಮ ಹತ್ರ ಬರುತ್ತೆ. ಸ್ಟಾರ್ಟಿಂಗ್ ಬಂದ್ಬಿಟ್ಟು 12 ಐಟಮ್ಸು, 12 ಐಟಮಿಂದ ಬಂದ್ಬಿಟ್ಟು 72 ಐಟಮ್ವರೆಗೂ ನಮ್ಮ ಹತ್ರ ಸಿಗುತ್ತೆ.
ಇಲ್ಲ ಬೇರೆ, ಇಲ್ಲ ಬೇರೆ ಇದೆಲ್ಲ ಅಯ್ಯರ್.
ಹೈಯರ್ ಅಂತ ಹೇಳಿದ್ರೆ ಈ ಮಾಮೂಲಿ ಬರೋದು ಶಾರ್ಟ್ಸ್ ಬರುತ್ತೆ, ಲಾರ್ಸ್ ಬರುತ್ತೆ, ಲಕ್ಷ್ಮಿಗಳು ಬರುತ್ತೆ, ಇಂಥ ಐಟಮ್ಗಳೆಲ್ಲ ನಮ್ಮ ಹತ್ರ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ನೋಡಿರೋಂಥ ಐಟಮ್ಗಳೇ. ಈಗ ಅದ್ರ ಜೊತೆಗೆ ಇವಾಗ ಬಂದಿರೋದು ಹೊಸ ಐಟಮ್ಗಳು ಸ್ವಲ್ಪ ಬಂದಿದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ನಗರ ಘಟಕದ ಅಧ್ಯಕ್ಷ ಮಂಜುನಾಥ್ ಅಂತ.
ಎಲ್ರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾಗಿರುವಂಥ ಮಂಜುನಾಥ್ ಸರ್ ಅವರು ಪಟಾಕಿ ಅಂಗಡಿ ಹಾಕಿದ್ದಾರೆ. ಒಳ್ಳೆ ಐಟಮ್ ಇದೆ. ಅದರಲ್ಲೂ ವಿಶೇಷವಾಗಿ ಮಾಲಿನ್ಯ ರಹಿತ ಪಟಾಕಿಯನ್ನು ಕೊಡ್ತಾ ಇದ್ದಾರೆ, ಗ್ರೀನ್ ಪಟಾಕಿ ಅಂತ ಹೋಲ್ಸೇಲ್ ದರದಲ್ಲಿ ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಇಲ್ಲಿ ಪರ್ಚೇಸ್ ಮಾಡ್ರಿ, ಒಳ್ಳೆ ವ್ಯಾಪಾರ ಆಗುತ್ತಿದೆ. ದಯವಿಟ್ಟು ಎಲ್ರಿಗೂ ನಮಸ್ಕಾರ.
ನೀವು ಒಬ್ಬ ಪಟಾಕಿ ತಗೊಳಕ್ ಬಂದ್ರ?
ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಪಟಾಕಿ ಯಾರಾದರೂ ಕೊಂಡ್ಕೊಳ್ಳೋರಿದ್ರೆ ಇಲ್ಲೇ ಬಂದು, ಅದರಲ್ಲೂ ವಿಶೇಷವಾಗಿ ಗ್ರೀನ್ ಪಟಾಕಿ ಸಿಗುತ್ತೆ. ಯಾವುದೇ ರೀತಿಯಿಂದ ಪರಿಸರ ಮಾಲಿನ್ಯ ಇಲ್ಲದಿರುವಂಥ ಪಟಾಕಿ ಇದೆ. ಅದಕ್ಕಾಗಿ ಎಲ್ರಿಗೂ ಒಂದು ವಿಶೇಷವಾದಂತಹ ಆರ್ಥಿಕ ಅಂದರೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಓಕೆ ಓಕೆ, ಕೆಲ ಇಟ್ಕೋ. ಹಾಂ, ಹಂಗೆ. ಹಾಂ.